ಹೌದು,
ದಾರು ಕುಡಿಯವ್ರ ಸಂಘ ಮಾಡಿದ್ರೆ ಯಾವ ಪರಿಸ್ಥಿತಿ ಆಗ್ತದ?
ಏನಾಗ್ತದಿವ?
ಹಚ್ಚಡಗ ಮನೆಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕುಡುದು, ಮನೆಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕುಡುದು, ಕಟ್ಟಾರ ದಂಡ್ಯಾಗ ನನಗ ಮಲಗಂಗಾಗೈತೆ, ನನಗ ಮಲಗಂಗಾಗೈತೆ, ಮಲಗಂಗಾಗೈತೆ, ನನಗ ಮಲಗಂಗಾಗೈತೆ.
ಹೌದು, ಗಟ್ರ ದಂಡಿಗೆ ನಾವು ಯಾಕೆ ಮುಕ್ಕೋತೇವ್ ನಿನಗ್ ಕೂದಿಲ್ಲವ?
ಯಾಕೋ
ಈ ಲೋಕದ ದೇಶದ ವಿಚಾರ ಮಾಡೋ ಮಂದಿನೇ ನಾವು.
ಎಲ್ಲಿ ಬಿದ್ದು?
ಹಾ, ಮುಂದಿನ ಸಲ ಮುಖ್ಯಮಂತ್ರಿ ಯಾರಿಗೆ ಮಾಡ್ಬೇಕು, ಯಾರಿಗೆ ಆರಿಸ್ತಂದ್ರ ನಮ್ಮ ಓಣಿ ಸುದ್ದಾರ ಉದ್ಧಾರ ಆಗ್ತಾವು.
ಅದಕ್ಕ ತಮ್ಮ
ಇಂಥವೆಲ್ಲ ನಮ್ಮ ಓಣ್ಯಾಗ ನೋಡ್ಬೇಕು. ಹೆಣ್ಮಕ್ಳು ಹೆಣ್ಮಕ್ಳು ಮುಂಜಾನೆ ಜಗಾಡ್ತಾವು ಬಚ್ಚಲ್ ಮೂರಿ ಕಾಲಾಗ.
ಯಾಕೋ ಹಾ
ಅವೆಲ್ಲ ಸುದ್ದಿಗೆ ಹಾಕ್ಬೇಕಾದ್ರೆ ನಮ್ಮಂಥವ್ರು ಹೋಗಿ ಗಟ್ಟರ ದಂಡಿಗೆ ಮಕ್ಕೊಂಡೇವಂದ್ರ ಆ ಗಟ್ಟರದೆಲ್ಲ ಸುದ್ದ ಆಗ್ತಾವು.
ಆ
ಇದು ನಾ ಹೇಳಿಲ್ಲ ಮಾತಾ ಹುಸ್ನೆ.
ಏನೋ ಮಾತು ನಿಂದ.
ಹಾ, ಇರ್ಲಿ.
ಅದಕ್ಕ ತಮ್ಮ
ಹಾ ಹಾ, ಇನ್ನು ಮಟ್ಕಾಡವ್ರ ಸಂಘ ಮಾಡಿದ್ರೆ ಏನಾಗ್ತದ?
ಇನ್ನು ಮಟಕ ಆಡೋರ್ ಸಂಘ ಮಾಡಿದ್ರೆ ಯಾವ ಪರಿಸ್ಥಿತಿ ಆಗ್ತದ?
ಹೌದಾ?
ಭಾರತದೊಳಗ ಮಟಕ ಬಂದದಂತ ಮಟಕಕ್ಕ ಹತ್ತಗೊಂಡೆ, ಏ ಭಾರತದೊಳಗ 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 ಮಟಕ ಬಂದದಂತ ಮಟಕಕ್ಕ ಹತ್ತಗೊಂಡೆ, ಏ ಮಟಕಾದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಣ ಗುಡ್ಡಿ ಕಳಕೊಂಡೆ, ಮಟಕಾದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಣ ಗುಡ್ಡಿ ಕಳಕೊಂಡೆ.
ಹೌದು, ಏನ್ ಎಂಥವ್ರ ಸಂಘ ಮಾಡ್ಬೇಕತ್ತೀರಿವ?
ಅದಕ್ಕ ತಮ್ಮ ನಿನ್ನ ಮಾತು ಕೇಳಿದ್ರೆ ಇವ್ರೆಲ್ಲರೂ ಧಾರ ಕುಡಿಯೋದೆ ಕಲಿತಾರತ್ತ.
ಹೌದು ಹೌದು ಹೌದು, ದಾರು ಕುಡಿಬೇಕವ.
ಯಾಕೋ
ಅದಕ್ಕೆ ನಮ್ಮ ತಾಳಿ ಕೊಟ್ಟಿ ರಾಜಣ್ಣ ಒಂದು ಮಾತು ಹೇಳ್ಯಾನು.
ಏನ್ ಹೇಳ್ಯಾರ?
ಬೀರ್ ಕುಡ್ದವ ಬೀರನ ಮಗ, ಸಿಂಧಿ ಕುಡ್ದವ ಶಿವನ ಮಗ, ಇಸ್ಕಿ ಕುಡ್ದವ ವಿಷ್ಣುನ ಮಗ, ಪಾಕೆಟ್ ಕುಡ್ದವ ಪಾರ್ವತಿ ಮಗ.
ಹಾ,
ಒಟ್ಟಾರೆ ಹೇಳ್ಬೇಕಂದ್ರ ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳು.
ಅದಕ್ಕ ತಮ್ಮ
ಅದಕ್ಕೆ ತಂಗಿ ದಾರು ಕುಡಿದ್ರು ನೋಡಿ ಸುಮ್ ಕುಲ್ಲ ಹೊಂಟೆ ಅಂದ್ರೆ ಯಾರು ಅಂಜೋದಿಲ್ಲ, ಕೊಂಬನ ಒಳಗಿಡೋದಿಲ್ಲ.
ಹಾ ಹಾ
ದಾರು ಕುಡಿದು ಮುಂದೆ ಹೊಂಚರ್ ಕೊಂಬ ತಾನೆ ಕಟ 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 ನಡಗ್ತದ.
ಅದ್ಯಾಂಗೋ
ಅಟ್ಟ ಅಂಜಿಕೆ ಹುಟ್ಟಿರ್ತದ ಅದಕ್ಕ.
ಕಂಬಿಗೆ ನಿನ್ನ ಸಲ ನಂಜಿಕೆ ಹುಟ್ಟಿರ್ತದ.
ಹ್ಞೂ, ಇನ್ನು ಎಂಥವ್ರ ಸಂಘ ಮಾಡ್ಬೇಕ್ರಿವ?
ಅದಕ್ಕ ತಮ್ಮ ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳ ಅಂದಿ ಖರೆ ಅದ ಒಪ್ಕೋನು.
ಹೌದು. ಆ
ಆದ್ರೆ ಇವ್ರಿಬ್ರು ತಾಳ್ ಬಿಡೋರು ದಾರು ಕುಡಿಯಂಗಿಲ್ಲಲ್ಲೋ.
ಇವರು ಮನುಷ್ಯರ ಮಕ್ಕಳು,
ನೀ ಯಾರ ಮಗಾರು?
ನಾನು ಅವ್ವಪ್ಪನ ಮಗನೇವ.
ಹಾ ಇರ್ಲಿ, ಅಂತವ್ರ ಸಂಘ ಮಾಡ್ಬೇಕು.
ಅದಕ್ಕ ತಮ್ಮ ಅದಕ್ಕೆ ಎಂತವ್ರ ಸಂಘ ಮಾಡ್ಬೇಕಪ್ಪ ಅಂತಂದ್ರ ಜ್ಞಾನಿಗಳ ಜೋಡಿ, ಸುಜ್ಞಾನಿಗಳ ಜೋಡಿ, ಹಿರಿಯರ ಜೋಡಿ ಸಂಘ ಮಾಡ್ದೇವಪ್ಪ ಅಂತಂದ್ರ
ಹಾ ಹಾ ಹೌದು, ಇಲ್ಲಿತ್ತಾರ ನಮ್ಮ ಸರ್. ಇಂಥ ಗುರುಗಳ ಜೋಡಿ ಸಂಘ ಮಾಡಿದೆವು ಅಂದ್ರೆ ಏನು ಸಿಗ್ತದ?
ಒಳ್ಳೆ ಜ್ಞಾನ ಸಿಗ್ತಾವ, ಒಳ್ಳೆ ಗುಣಗಳು ಸಿಗ್ತಾವ, ನಾಲ್ಕು ಮಂದ್ಯಾಗ ನಿಂತ ಮಾತು ಮಾತಾಡ್ಲಿಕ್ಕ ಅನುಕೂಲ ಆಗ್ತದ ತಮ್ಮ.
ಹೌದು, ಅದೇ ಕತ್ತಿ ಜೋಡಿ ಗೆಳತನ ಮಾಡಿದ್ರೆ ಏನು ಸಿಗ್ತದೇವ?
ಅದೇ ದುಷ್ಟರ ಜೋಡಿ ಸಂಘ ಮಾಡಿ ನೋಡು, ಹಣ್ಣು ತಿನ್ನೋ ಬದಲು ಕಲ್ಲು ತಿನ್ನೋ ವ್ಯವಹಾರ ಆಗ್ತದ.
ಹಾ ಏನು ಬಚ್ಚಲು ಮೋರ ಕಲ್ಲು ಹೋಗೋದು ಮಾರಿಗೆ ಸಿಡಿಸೋ ವ್ಯವಹಾರ ಆಗಿರಬಾರದು.
ಹ
ಅದಕ್ಕೆ ಗುರುಗಳ ಸಂಘ ಮಾಡ್ಬೇಕತ್ತೀರಿವ.
ಹ ಅದಕ್ಕ ತಮ್ಮ
ಹೌದು. ಹಾ ಹಾ ಏನ್ ಅಲಗತ್ತದೇವ? ಇರ್ಲಿ.
ಅದಕ್ಕ ಇರ್ರಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹಾ ಹೌದು.
ದಾರು ಕುಡಿದ ಬಳಕ ಲೈಟ್ ಕಂಬಳಗಾಡ್ತದ, ಖರೆ ಅದ ಮಾತ.
ಹಾ ಹಾ ಹೌದು.
ಅದಕ್ಕೆ ಜ್ಞಾನಿಗಳಾದಂತವ್ರು ಒಂದು ಮಾತು ಹೇಳ್ಯಾರ, ಹಾಲು ಕುಡಿ ಶಕ್ತಿ ಬೆಳ್ಸತ್ ಹೇಳ್ಯಾರ.
ಏನ್ ಹೇಳ್ಯಾರಿವ? ಹಾಂಗ ಹೇಳಿಲ್ಲವ.
ಹ
ಹಾಲು ಕುಡಿ ಕುಸ್ತಿ ಹಿಡಿ ಅಂತೇಳಿ ಹಿರಿಯರು ಹೇಳ್ತೀನಿ, ನೀವು ಹೇಳ್ತೀರಿ.
ಹ
ದಾರು ಕುಡಿ ಮನೆಗೆ ನಡಿಯತ್ ನಾ ಹೇಳ್ತೀವಿ ನೀವು ಹುಷಿನ್ಯಾಗ.
ಅದಕ್ಕ ತಮ್ಮ ಆಗಿನವರು ಜವಾರಿ ಮಾಲು ಉಂಡು ಹಾಲು ಕುಡಿದು ಶಕ್ತಿ ಬೆಳೆಸ್ಕೊಂಡ್ ಎಷ್ಟು ವರ್ಷ ಬರಕ್ತಿರು?
ಹ್ಞೂ ಹೌದು. ಎಷ್ಟು ವರ್ಷವ? ನೂರು ವರ್ಷ.
ಹಾ, ಈಗ ದಾರು ಕುಡ್ದು ಎಷ್ಟು ವರ್ಷ ಬದುಕ್ತಾರ?
ಈಗ ಹಂಗಿಲ್ಲವ. ಇದು ಹೆಂಗವ?
ಹೆಂಗಪ್ಪ ಅಂತಂದ್ರ ಆಗಿನವ್ರದ್ದು ಹೆಂಗ ಜವಾರ ಮಾಲ್ ಉಂಡು ಬದುಕ್ತಿರು?
ಹಾ ಹಾ ನೂರು ವರ್ಷ.
ಹಾ,
ಈಗ ಹೆಂಗ ಹೆಬ್ರಡ್ಡಿ ಬಂದವಲ್ಲ, ಕೆಮಿಕಲ್ ಕೆಮಿಕಲ್ ಮಿಕ್ಸ್ ಡಾಂಬರ್ ಮಿಕ್ಸ್ ಆಲತ್ತದ ಈಗ.
ದಮ್ಮು ಎಷ್ಟ್ರ ಮುಂದೆ ಓಡ್ತಿ. ಹಾ, ಅದಕ್ಕ ಹೆಂಗ ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮುರುಕ, ನಲ್ವತ್ತಕ್ಕ ನಾಚಿಕೆ.
ಹ್ಞೂ ಹೆಂಗ? ಹಾ ಹಾ ಹಡೇ
ಹೆಂಗ?
ನಲ್ವತ್ತಕ್ಕೆ ನಾಚ್ಕೊಂಡ್ ಮನೆಗೆ ಹೋಗೋದ ಮಾಡ್ಕೋತ.
ಐವತ್ತಕ್ಕ ಅರವ, ಅರವತ್ತಕ್ಕ ಮರವ, ಎಪ್ಪತ್ತಕ್ಕ ಯೋಗಿ, ಎಂಬತ್ತಕ್ಕ ಭೋಗಿ, ತೊಂಬತ್ತಕ್ಕ ನಡ ಬಾಗಿ.
ಹಡೇ ನೂರು ವರ್ಷಕ್ಕೆ ಹೊತ್ಕೊಂಡು ಹೋಗಿ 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 ಅಂತಿರುವಾಗ ಹೆಬ್ರಡ್ಡಿ ಮಾಲ್ ಇಲ್ಲವ, ಜವಾರಿ ಮಾಲ್ ಹೊಡೆದಿನ ಹಿರಿಯರು ಹಂಗ.
ಹಾ ಹಾ, ಈಗ ಹೆಬ್ರೇಡಿ ಮಾಲುಂಡ ಹಾಫ್ ಸೆಂಚುರಿ ಬಂದದ ಈಗ.
ಈಗ ಹೆಂಗ್ ಬಂದದೇವ? ಹಾ ಕೆಮಿಕಲ್ ಮಿಕ್ಸ್ ಆಗತ್ತದೇವ.
ಹಾ
ಜೋಳಕ್ಕೂ ಎಣ್ಣೆ ಹೊಡಿದೆ, ಮೆಕ್ಕೆಜೋಳಕ್ಕೂ ಎಣ್ಣೆ ಹೊಡಿದೆ.
ಹಾ,
ಹ್ಞೂ ಇವೆಲ್ಲ ಮಿಕ್ಸ್ ಆಗಿ ಎಲ್ಲಿಗೆ ಬಂದದೇವ? ಹಾಫ್ ಸೆಂಚುರಿ ಅಂದ್ರೇನು ಅರ್ಧ ಓಟಿಗೆ ಬಂದದ.
ಹಾಫ್ ಸೆಂಚುರಿ ಹೆಂಗ ಬಂದದ? ಹಾ,
ಆ ಫುಲ್ ಓಟಿ ಹೋಗಿ ಅರ್ಧ. ಇವ್ರಿಗೆಲ್ಲ ಅರ್ಧ ಒದ್ದಾಡಿ ಹೋಗ್ತಾರೆ ಇವರು. ನಮ್ಮಂತವ್ರು ಜವಾರಿ ಮಾಲ್ ಅವರು ಒಂದಾದ್ರೂ ಏನೂ ಆಗೋದಿಲ್ಲ. ಜವಾರಿ ಮಾಲ್ ಉಂಟು ಮನುಷ್ಯ ನಾ ಮೊದಲೇ.
ಗೊತ್ತ ನನಗ್ ಗೊತ್ತ.
ಹಾ ನಿಮಗೆ ಗೊತ್ತ.
ಅದಕ್ಕ ಇರ್ಲಿ, ಹೆಂಗ ಐವತ್ತು ವರ್ಷ ಬದುಕವ್ರದು?
ಹಾ ಹೆಂಗ?
ಹತ್ತಕ್ಕ ಸೂಪರ್, ಇಪ್ಪತ್ತಕ್ಕ ಪವರ್, ಮೂವತ್ತಕ್ಕ ಪ್ರೆಷರ್, ನಲ್ವತ್ತಕ್ಕ ಸುಗರ್
ಹಡೇ ಐವತ್ತಕ್ಕ ಠೊಪ್ ಹೊಡಿ ಟಂಗನ ಕಡೆ ಬೊಂಗನ ಕಡೆ ಚಾಲನೆವ.
ಢಮಾರ್.
ಇರ್ಲಿ.
ಅದಕ್ಕ ತಮ್ಮ ಆವಾಗ ನಮ್ಮ ಹಿರಿಯರು ಜವಾರಿ ಮಾಲ್ ಉಂಡು ಹೊಲದಾಗ ಕೆಲಸ ಮಾಡಿ ದಷ್ಟ ಪುಷ್ಟವಾಗಿದ್ರು.
ಹಾ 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 ಹೌದು.
ಈಗಿನವ್ರನ್ನ ಅದಾರ.
ಹಾ ಹಾ ಇರ್ಲಿ.
ಯಾಕಪ್ಪ ಅಂತಂದ್ರ ನಿಮ್ಮಂತವ್ರ ಮಾತು ಕೇಳಿ ದಾರು ಕುಡ್ದಕ್ಕಂತ ಹಾಫ್ ಸೆಂಚುರಿ ಬಂದದ ಈಗ.
ಹೆಂಗತ್ತೀರೇನೋ ಏ ನಾ ನಾ ಹಿಡಿದು ಹೊಟ್ಟೆ ಕುಡಿ ಬಿಡಪ್ಪಿರೇನಿ. ಹೊಟ್ಟೆ ಹಾಲು ಕುಡಿ, ಮೂರ್ ಹೊತ್ತು ಹಾಲು ಕುಡಿ.
ಹ
ಹೆಮ್ಮೆ ಹಿಂಡಿಲ್ಲ ಅಂದ್ರೆ ಮೂರ್ ಹೊತ್ತು ಕಟ್ಟೆರ್ ಹಿಂಡ್ ಕಾಲ.
ಬಿಡಬೇಡ ಸಣ್ಣ. ಹಾ, ಇರ್ಲಿಲ್ಲ, ಬಹಳ ಮಾತಾಡ್ಲಾರ್ದೆ.
ಅದಕ್ಕ ಬಹಳ ಮಾತಾಡ್ಲಾರ್ದೆ.
ಹಾ, ನಮ್ಮ ಅಕ್ಕೋರು.
ಅದಕ್ಕ ನಮ್ಮ ತಾಯಿ ಬಳಗ ಬಹಳ ಚಂದ ಕೂಡೈತಿ.
ಹೌದಾ?
ಚಿಕ್ಕದಾಗಿದ್ರು ಚೊಕ್ಕಾಗಿ ಕೂಡ್ಯಾರ ಅವ್ರು.
ಹೌದು. ಮುಂದಿನ ಮುಂದಿನ ಸಂದಿಗೆ ನಮ್ಮ ಅಕ್ಕೋರು ಬಹಳ ಚಂದ ಮಾತು ಹೇಳಿ
ಅದಕ್ಕ ಇರ್ಲಿ. ಅದಕ್ಕ ನಮ್ಮ ಅಕ್ಕವ್ರು ಬಹಳ ಚಂದ ಮಾತ್ ಹೇಳಿ ಜನಕ್ಕ.
ಜನಕ್ಕ ಮನೋರಂಜನೆ ಕೂಡ ಅವ್ರು ಅದಾರ ಅವರು.
ಹಾ, ಅದಕ್ಕ ಇರ್ಲಿ.
ಹಾ ಹಾ, ಹೆಂಗ ಬರ್ತದ ಅವಾಗ ಚಾಲ ದಾಟಿ ಹೆಂಗ ಬರ್ತದ?
ಹೆಂಗ ಗದಗ ಜಿಲ್ಲಕ್ಕ ಬೆಟ್ಟಗೇರಿ ಊರ ಬಾಳ ಬಿರ್ಸ ಇತ್ತು ಗೌಡನ ದರ್ಬಾರ. ಏ ಕೈಗೊಂದ ಕಾಲಿಗೊಂದ ಇಟ್ಟಿದ್ದ ಆಳ, ಡೌನ್ಯಾಗ ಕಟ್ಟಿದ್ದ ಸಾವಿರಾರು ದನಗಳ.
ನಗಾಳ
ಕೈಗೊಂದ ಕಾಲಿಗೊಂದ ಕಟ್ಟಿದ್ದ ಆಳ, ಡೌನ್ಯಾಗ ಕಟ್ಟಿದ್ದ ಸಾವಿರಾರು ದನಗಳ. ಏ ಹಳ್ಳಿ ಆಚೆಗೆ ಬೆಳ್ಳಿ ಮಂಚದ ಮ್ಯಾಲ ಮಲ್ಕೊಂಡು ಬಿಡ್ತಿದ್ದ ಗೌಡ ನೆತ್ತು ಸಿರ. ಟಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ.
ಗಂಡಗೌಡ
ಟಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ.
ಡಂಕನಾಡ ದೈಗೊಂಡ ಗೌಡ ಎದ್ದ ದಾಟ ಸಾವುಕಾರ. ಡಂಕನಾಡ ದೈಗೊಂಡ ಗೌಡ ಎದ್ದ ದಾಟ ಸಾವುಕಾರ.
ಗದಗ ಜಿಲ್ಲಕ್ಕ ಬೆಟ್ಟಗೇರಿ ಊರ ಬಾಳ ಬಿರ್ಸ ಇತ್ತು ಗೌಡನ ದರ್ಬಾರ. ಏ ಗದಗ ಜಿಲ್ಲಕ್ಕ ಬೆಟ್ಟಗೇರಿ ಊರ ಬಾಳ ಬಿರ್ಸ ಇತ್ತು ಗೌಡನ ದರ್ಬಾರ. ಏ ಕೈಗೊಂದ ಕಾಲಿಗೊಂದ ಇಟ್ಟಿದ್ದಾಳ, ಡೌನ್ಯಾಗ ಕಟ್ಟಿದ್ದ ಸಾವಿರಾರು ದನಗಳ. ಕೈಗೊಂದ ಕಾಲಿಗೊಂದ ಇಟ್ಟಿದ್ದಾಳ, ಡೌನ್ಯಾಗ ಕಟ್ಟಿದ್ದ ಸಾವಿರಾರು ದನಗಳ.
ಕೈಗೊಂದ ಕಾಲಿ
ಏ ಹಾಸಿಗೆ ಬೆಳ್ಳಿ ಮಂಚದ ಮ್ಯಾಲ ಮಲ್ಕೊಂಡು ಬಿಡ್ತಿದ್ದ ಗೌಡ ನೆತ್ತು ಸಿರ. ಡಂಕ ನಾಡ ಡಂಕ ನಾಡ ಡಂಕ ನಾಡ ದೈಗೊಂಡ ಗೌಡ ಎದ್ದ ದೊಡ್ಡ ಸೌಕಾರ.
ಕೈಗೊಂಡ ಗೌಡ ಇದ್ದ ದಾಟ ಸಾವುಕಾರ.
ಡಂಕ ನಾಡ ದೈಗೊಂಡ ಗೌಡ ಎದ್ದ
ದೈಗೊಂಡ ಗೌಡ ಇದ್ದ ದಾಟ ಸಾವುಕಾರ.
ಗುರುವಿನ ಮರೆತ ದೈಗೊಂಡ ಗೌಡ ಹಾಗೆ ಕೂತ ಪಾಮಾರ. ಡಂಕ ನಾಡ ಡಂಕನಾಡ ದೈಗೊಂಡ ಗೌಡ
ಇದ್ದ ದೊಡ್ಡ ಸಾವುಕಾರ. ಡಂಕನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸಾವುಕಾರ.
ಕೂಡಲ ನಾಡ ಪರಸೆಯ ಜನರ, ಓ ಗುರುವಿನ ಭಕ್ತರು ಹೊಂಟರ ಕ್ವಾಣೂರ. ಏ ಕೂಡಲ ನಾಡ ಪರಸೆಯ ಜನರ, ಓ ಗುರುವಿನ ಭಕ್ತರು ಹೊಂಟರ ಕ್ವಾಣೂರ. ಏ ಹುಡ್ಕೊಂಡು ಹೊಂಟರ ಎತ್ತಿನ ಗಾಡಿ, ಗಾಡಿ ತರ್ಬ್ಯಾರ ಗೌಡನ ಹೊಲ ನೋಡಿ. ಹುಡ್ಕೊಂಡು ಹೊಂಟರ ಎತ್ತಿನ ಗಾಡಿ, ಗಾಡಿ ತರ್ಬ್ಯಾರ ಗೌಡನ ಹೊಲ ನೋಡಿ. ಏ ದನಗಳಿಗೆ ಮೇವಾಕಿ ಬುತ್ತಿಯ ಬೀಚಿ ಎಲ್ಲಾರು ಊಟಕ್ಕ ಕುಂತಾರ.
ಡಂಕ
ಡಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ. ಡಂಕ ನಾಡ ದೈಗೊಂಡ ಗೌಡ
ಗೌಡ ಇದ್ದ ದೊಡ್ಡ ಸಾವುಕಾರ.
ಗುರುವಿನ ಮರೆತ ದೈಗೊಂಡ ಗೌಡ ಆಗ ಕುಂತ ಪಾಮಾರ.
ಡಂಕ ದೈಗೊಂಡ ಗೌಡ ಇದ್ದ ದೊಡ್ಡ ಸಾವುಕಾರ.
ಡಂಕ ನಾಡ
ಡಂಕನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸಾವುಕಾರ.
ಕೂಡಲ ನಾಡ ಪರಸೆಯ ಜನರ, ಓ ಗುರುವಿನ ಭಕ್ತರು ಹೊಂಟರ ಕ್ವಾಣೂರ. ಏ ಕೂಡಲ ನಾಡ ಪರಸೆಯ ಜನರ, ಓ ಗುರುವಿನ ಭಕ್ತರು ಹೊಂಟರ ಕ್ವಾಣೂರ. ಏ ಹುಡ್ಕೊಂಡು ಹೊಂಟರ ಎತ್ತಿನ ಗಾಡಿ, ಗಾಡಿ ತರ್ಬ್ಯಾರ ಗೌಡನ ಹೊಲ ನೋಡಿ. ಹುಡ್ಕೊಂಡು ಹೊಂಟರ ಎತ್ತಿನ ಗಾಡಿ, ಗಾಡಿ ತರ್ಬ್ಯಾರ ಗೌಡನ ಹೊಲ ನೋಡಿ.
ಹೊಂಟಾರ ಗಾಡಿ
ಏ ದನಗಳಿಗೆ ಮೇವಾಕಿ ಬುತ್ತಿಯ ಬಿಚ್ಚಿ ಎಲ್ಲಾರು ಊಟಕ್ಕ ಕುಂತಾರ. ಡಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ. ಡಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ. ಗುರುವಿನ ಮರೆತ ದೈಗೊಂಡ ಗೌಡ ಆಗಿ ಕುಂತ ಪಾಮಾರ.
ಡಂಕ ಡಂಕನಾಡ ಗೌಡ ಎತ್ತ ದೊಡ್ಡ ಸಾವುಕಾರ. ಡಂಕನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸಾವುಕಾರ.
ಆಳ ಹೋಗಿ ಹೇಳನ ಗೌಡನ ಹತ್ತಿರ, ಹೋದರಿ ಹತ್ತಿ ಗೌಡ ಭರ್ತ ನಾವು ಸಾರ. ಏ ಆಳ ಹೋಗಿ ಹೇಳನ ಗೌಡನ ಹತ್ತಿರ, ಹೋದರಿ ಹತ್ತಿ ಗೌಡ ಬರ್ತಾನ ಅವಸರ. ಏ ಹಣಿ ಮ್ಯಾಲ ನೋಡನ ಭಂಡಾರ ಭಟ್ಟ, ಗೌಡಾಗ ನೆತ್ತಿಗೆ ಏರ್ಯಾದ ಸಿಟ್ಟ. ಹಣಿ ಮ್ಯಾಲ ನೋಡನ ಭಂಡಾರ ಭಟ್ಟ, ಗೌಡಾಗ ಏರ್ಯಾದ ನೆತ್ತಿಗೆ ಸಿಟ್ಟ. ಏ ಉಣ್ಣೋಗಲಕ ಗೌಡ ಆಗಿ ಕುಂತ ಪಾಮಾರ.
ಡಂಕ
ಟಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ. ಟಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕ. ಆಗಿ ಕೂತ ಪಾಮಾರ.
ಡಂಕ ಏ ಡಂಕ ನಾಡ ದೈಗೊಂಡ ಗೌಡ ಎತ್ತ ದೊಡ್ಡ ಸಾವುಕಾರ. ಡಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸಾವುಕಾರ.
ದೈಗೊಂಡ ಗೌಡ ಬಯತನ ಬಾಳ ಜೋರ, ಓ ಭಕ್ತರ ಮನದಾಗ ಮರ್ಘರ ಮರ ಮಾರ. ಏ ದೈಗೊಂಡ ಗೌಡ ಬಯತನ ಬಾಳ ಜೋರ, ಓ ಗುರುವಿನ ಭಕ್ತರ ಮರ್ಘರ ಮರ ಮಾರ. ಏ ಹತ್ಯಾದ ಖರೆ ದೇವರ ಶ್ರಾಪ, ಗೌಡಂದು ಇಳಶನ ಗುರುವಾದರಪ್ಪ. ಹತ್ಯಾದ ಖರೆ ದೇವರ ಶ್ರಾಪ, ಗುರುವ ಇಳಶನ ಗೌಡನ ದರ್ಪ. ಏ ತಿರ್ತಾನ ಹೋಗಿ ಬರ್ತಾನ ಬಂತ ಗೌಡಂದು ಎಂತ ಹಣೆ ಬಾರ. ಟಂಕ ನಾಡ ಟಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ.
ದೈಗೊಂಡ ಗೌಡ ಸಾವುಕಾರ.
ಟಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ. ಗುರುವೇನ ಮರತ ದೈಗೊಂಡ ಗೌಡ ಆಗಿ ಕೂತ ಪಾಮಾರ.
ಏ ಡಂಕ ನಾಡ ದೈಗೊಂಡ ಗೌಡ ಎತ್ತ ದೊಡ್ಡ ಸಾವುಕಾರ. ಡಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸಾವುಕಾರ.
ಗೌಡ ಕಟ್ಟಗೊಂಡ ಕುಂತ ಬೆಂಕಿಯ ಪದರ, ಮಾಡುತ್ತಾ ಹಾಕ ತಾನ ಉಸಿರ. ಏ ಗೌಡ ಕಟ್ಟಗೊಂಡ ಕುಂತ ಬೆಂಕಿಯ ಪದರ, ದುಃಖ ಮಾಡುತ್ತಾ ಹಾಕ ತಾನ ಉಸಿರ. ಏ ಪಟೇಲನು ಚಾ ಕುಡಿಯುವ ಯಾಳೆ, ಕುಂಟತ್ತ ಕುಡ್ಕ್ವಾಣ ಹೊಡಿತಿದ್ದ ಗಾಳೆ. ಪಟೇಲನು ಚಾ ಕುಡಿಯುವ ಯಾಳೆ, ಕುಂಟತ್ತ ಕುಡ್ಕ್ವಾಣ ಹೊಡಿತಿದ್ದ ಗಾಳೆ. ಏರುವ ಬೆಟ್ಟಗಡ ಮರುಗೇಡಿಯಾಗಿ ಆಗಿ ಕುಂತ ಸೋಮಾರ.
ಡಂಕ
ಟಂಕ ನಾಡ ಟಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸಾವುಕಾರ.
ಇದ್ದ ದೊಡ್ಡ ಸಾವುಕಾರ,
ಟಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸಾವುಕಾರ.
ಇದ್ದ ದೊಡ್ಡ ಸಾವುಕಾರ, ಗುರುವಿನ ಮೆರೆತ ದೈಗೊಂಡ ಗೌಡ.
ದೈಗೊಂಡ ಗೌಡ ಆಗಿ ಕುಂತ ಪಾಮಾರ.
ಡಂಕ ಏ ಡಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸಾವುಕಾರ.
ಡಂಕ
ಡಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸಾವುಕಾರ.
ಗೌಡ ಕಟ್ಟಗೊಂಡ ಕುಂತ ಬೆಂಕಿಯ ಪದರ, ದುಃಖ ಮಾಡುತ್ತ ಹಾಕ ತಾನ ಉಸಿರ. ಏ ಗೌಡ ಕಟ್ಟಗೊಂಡ ಕುಂತ ಬೆಂಕಿಯ ಪದರ, ಓ ದುಃಖ ಮಾಡುತ್ತ ಹಾಕ ತಾನ ಉಸಿರ. ಏ ಪಟೇಲನೋತ್ಸ ಕುಡಿಯುವ ಯಾಳೆ, ಕುಂಟತ್ತ ಕುಡ್ಕ್ವಾಣ ಹೊಡಿತಿದ್ದ ಗಾಳೆ.
ಗಾಳೆ
ಪಟೇಲನೋತ್ಸ ಕುಡಿಯುವ ಯಾಳೆ, ಕುಂಟತ್ತ ಕುಡ್ಕ್ವಾಣ ಹೊಡಿತಿದ್ದ ಗಾಳೆ.
ಗಾಳೆ.
ಯಾರುವ ಬಿಟ್ಟು ಗೌಡ ಮರುಗ್ಯಾಡಿಯಾಗಿ ಆಗಿ ಕುಂತ ಸೋಮಾರ.
ಆಹಾ
ಮುರಿದಿಗಿರ್ದು ಇಟ್ಟಿರು
ಹಾ
ಹಂಗಂತೆ. ಢಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ.
ಇದ್ದ ದೊಡ್ಡ ಸಾವುಕಾರ.
ಡಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ.
ಕಣ್ಣೀರಾಗ ಕೈ ತೊಳೆಯಾಕ ನನ್ನ ಕಳಸಿ ಕುಂತಿ, ಹೌದಾ? ಏ ಹೊಸದಾಗಿ ಹೋದಾಗಿಂದ ಗೆಳತಿ ನನಗೂ ಬರ ನಿನ್ನ ಚಿಂತೆ. ಹೊಸದಾಗಿ ಹೋದಾಗಿಂದ ಗೆಳೆಯ ನನಗೂ ಬರ ನಿನ್ನ ಚಿಂತೆ.
ಅಫಜಲ್ಪುರ ತಾಲೂಕ ಮಾಲೂರ ನನ್ನ ಊರ. ಓ ದೇವರಾಯನ ಗುಡ್ಡಿ ಮ್ಯಾಲ ಬಂಗಾರದ ಶಿಖರ. ಏ ಅಫಜಲ್ಪುರ ತಾಲೂಕ ಮಾಲೂರ ನನ್ನ ಊರ. ಓ ದೇವರಾಯನ ಗುಡಿ ಮ್ಯಾಲ ಬಂಗಾರದ ಶಿಖರ. ಏ ಕಂದ ಭೌರಮ್ಮ ಭರದಾಳ ಚಾಲ, ಮುಂಬೈ ಎಕ್ಸ್ಪ್ರೆಸ್ ಹೊಂಟಂಗ ರೈಲ. ಕಂದ ಭೌರಮ್ಮ ಭರದಾಳ ಚಾಲ, ಮುಂಬೈ ಎಕ್ಸ್ಪ್ರೆಸ್ ಹೊಂಟಂಗ ರೈಲ.
ಕಂದ ಬರಮ್ಮ ಬರದಾಳ ಚಾಲ
ಏ ನಾಡ ತಿರುಗಿ ನಾವು ಹಾಡಿ ಬರ್ತೇವ, ಗುರುವಿಂದು ಐತಿ ಆಸರ. ಟಂಕ ನಾಡ ಟಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ.
ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕ
ಟಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ
ಇದ್ದ ದೊಡ್ಡ ಸೌಕಾರ.
ಗುರುವಿನ ಮರ್ತ ದೈಗೊಂಡ ಗೌಡ ಹಾಗೆ ಕುಂತ ಪಾಮಾರ.
ಮಾರ ಡಂಕ ಏ ಡಂಕ ಏ ಡಂಕ ನಾಡ ದೈಗೊಂಡ ಗೌಡ ಎದ್ದ ದೊಡ್ಡ ಸೌಕಾರ. ಡಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ.
ಅಫಜಲ್ಪುರ ತಾಲೂಕ ಮಾಲೂರ ನನ್ನ ಊರ. ಓ ದೇವರಾಯನ ಗುಡ್ಡಿ ಮ್ಯಾಲ ಬಂಗಾರದ ಶಿಖರ.
ಆ
ಏ ಅಫಜಲ್ಪುರ ತಾಲೂಕ ಮಾಲೂರ ನನ್ನ ಊರ. ಓ ದೇವರಾಯನ ಗುಡ್ಡಿ ಮ್ಯಾಲ ಬಂಗಾರದ ಶಿಖರ. ಏ ಕಂದ ಭೌರಮ್ಮ ಭರದಾಳ ಚಾಲ, ಮುಂಬೈ ಎಕ್ಸ್ಪ್ರೆಸ್ ಹೊಂಟಂಗ ರೈಲ. ಕಂದ ಭೌರಮ್ಮ ಭರದಾಳ ಚಾಲ, ಮುಂಬೈ ಎಕ್ಸ್ಪ್ರೆಸ್ ಹೊಂಟಂಗ ರೈಲ.
ರಾಮ ಬರದಾಳ ಚಾಲ ಮುಂಬೈ ಎಕ್ಸ್ಪ್ರೆಸ್ ಹೊಟ್ಟಂಗ ರೇಲ.
ಏ ನಾಡ ತಿರುಗಿ ನಾವು ಆಡಿ ಬರ್ತೇವ, ಗುರುವೆಂದು ಐತಿ ಆಸರ. ಟಂಕ ನಾಡ ಟಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ.
ನಾಡ ದೈಗೊಂಡ ಗೌಡ ದೊಡ್ಡ ಸೌಕಾರ.
ಟಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ. ಗುರುವಿನ ಮರ್ತ ದೈಗೊಂಡ ಗೌಡ ಹಾಗೆ ಕುಂತ ಪಾಮಾರ. ಟಂಕ ನಾಡ ಟಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ.
ದೈಗೊಂಡ ಗೌಡ ಸೌಕಾರ.
ಟಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ.
ನಾಡ ದೈಗೊಂಡ ಗೌಡ. ಆ.